ಎರಡು ಸಾವಿರದ ಎಂಟರಿಂದ ಹದಿಮೂರವರೆಗೂ ಸರ್ಕಾರ ಇತ್ತು ಅವತ್ತು ಅನ್ವರ್ ಮಾನ್ಪಾಡಿ ಅಂತಕ್ಕಂತಹ ದಕ್ಷಿಣ ಕನ್ನಡದ ಮುಸ್ಲಿಂ ನಾಯಕರನ್ನು ಬಿ ಜೆ ಪಿಯವರು ಅವರು ಒಂದು ಸಮಿತಿ ಮಾಡಿ ವಕ್ ಬೋರ್ಡ್ಗೆ ಸಂಬಂಧಪಟ್ಟಂಥ ಆಸ್ತಿಗಳ ವಿಚಾರದಲ್ಲಿ ಒಂದು ವರದಿಯನ್ನು ತರಿಸಿಕೊಂಡು ಅನ್ವರ್ ಅವರು ಭಾಳ ದೊಡ್ಡ ಮಟ್ಟದಲ್ಲಿ ಅದನ್ನು ಬಿ ಜೆ ಪಿ ಸರ್ಕಾರಕ್ಕೆ ರಿಪೋರ್ಟ್ ಕೊಟ್ಟಿದ್ದರು ಅವರದ ಪಕ್ಷದ ಸದಸ್ಯರು ಅನ್ವರ್ ಅವರು ಅದರ ಆಧಾರದ ಮೇಲೆ ಅವರು ಆ ಸಂದರ್ಭದಲ್ಲಿ ಅವರು ಬಿ ಜೆ ಪಿ ಸರ್ಕಾರನೇ ಸೂಚನೆ ಕೊಟ್ಟಿರ್ತಕ್ಕಂಥದ್ದು ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರಲ್ಲಿ ಇದ್ದಂಥ ಸಿದ್ದರಾಮಯ್ಯವ್ರ ಸರ್ಕಾರ ಯಾವುದೂ ಸೂಚನೆ ಕೊಟ್ಟಿಲ್ಲ ಎರಡು ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಬಿ ಜೆ ಪಿಯ ಪ್ರಣಾಳಿಕೆಯಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ವಕ್ ಸಂಬಂಧಪಟ್ಟಂತೆ ಆಸ್ತಿಗಳನ್ನು ರಕ್ಷಣೆ ಮಾಡ್ತೀವಿ ನಮ್ಮ ಸರ್ಕಾರ ಬಂದರೆ ಅಂತಕ್ಕಂಥ ಪ್ರಣಾಳಿಕೆಯಲ್ಲಿ ಬಿ ಜೆ ಪಿಯವರು ಹೇಳಿದ್ದಾರೆ ಎರಡು ಸಾವಿರದ ಹದಿನೆಂಟು ಹತ್ತು ಹತ್ತೊಂಬತ್ತು ಇಪ್ಪತ್ತರಲ್ಲಿ ಈ ಜಿಲ್ಲೆಯಲ್ಲಿ ಹಲವಾರು ಏನು ವಕ್ಫಿಗೆ ಸಂಬಂಧಪಟ್ಟಂತೆ ಇರ್ಬೋದು ಬೇರೆದಕ್ಕೆ ಸಂಬಂಧಪಟ್ಟಂತೆ ದಾಖಲಾತಿಗಳಲ್ಲಿ ಸೇರಿಸ್ತಕ್ಕಂಥ ಕೆಲಸವನ್ನ ಹಿಂದೆ ಅವ್ರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು ಈಗ ನಮ್ಮ ಸರ್ಕಾರ ಬಂದ ಮೇಲೆ ಯಾವುದೇ ದಾಖಲೆಗಳಾಗಿಲ್ಲ ಬಸವರಾಜ ಬೊಮ್ಮೆ ಅವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಶಶಿಕಲಾ ಜೊಲ್ಲೆ ಅವರು ಸಚಿವರು ಇದ್ದಂಥ ಸಂದರ್ಭದಲ್ಲಿ ವಫ್ ಆಸ್ತಿಗೆ ಸಂಬಂಧಪಟ್ಟಂತೆ ಅವರೇ ನೋಟಿಸು ರೈತರಿಗೆ ಮತ್ತೊಬ್ಬರಿಗೆ ಜಾರಿ ಮಾಡಿರ್ತಕ್ಕಂಥದ್ದು ಅವತ್ತು ಯಾಕೆ ಮಾತಾಡಲಿಲ್ಲ ಅದೇ ಪದೇ ನೀವು ಧರ್ಮದೇಶರಲ್ಲಿ ಕಾಂಗ್ರೆಸ್ ಮೇಲೆ ಯಾಕೆ ಹೇಳ್ತಾ ಇದ್ರೆ ನೀವೇನು ಮಾಡ್ತಾ ಇದ್ದೀರಾ ಇಲ್ಲ ಸಿ ಇಲ್ಲದೆ ಇರತಕ್ಕಂಥ ವಿಚಾರಗಳನ್ನ ಧರ್ಮದೇಶರಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳ ಏನ್ ಮಾಡ್ತಾ ಇದ್ರು ನೀವು ಅವತ್ತು ಜಾತ್ಯಾತೀತ ನೆಲೆಗಟ್ಟಿನ ಮೇಲೆ ಈ ದೇಶ ಸ್ಥಾಪನೆ ಆದಾಗ ದುರಾರು ವರ್ಷಗಳಿಂದ ಮುಸಲ್ಮಾನರು ಈ ದೇಶದಲ್ಲಿ ನೆಲೆಸಿದ್ದಾರೆ ಅವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಟದಲ್ಲಿ ಹಿಂದೂಗಳ ಜೊತೆಯಲ್ಲಿ ಸಿಖ್ಖರು ಬೌದ್ಧರ ಎಲ್ಲಾ ವರ್ಗದ ಜನರ ಜೊತೆಯಲ್ಲಿ ಇವತ್ತು ಸ್ವಾತಂತ್ರ್ಯಕ್ಕಾಗಿ ಎಲ್ಲರೂ ತ್ಯಾಗ ಬಲಿದಾನಗಳನ್ನು ಮಾಡಿದ್ದಾರೆ ಅವತ್ತು ಜಾತ್ಯತೀತ ನೆಲಗಟ್ಟಿನ ಮೇಲೆ ಸ್ಥಾಪನೆ ಆಗಿರ್ತಕ್ಕಂಥ ದೇಶವನ್ನ ಇವತ್ತು ನಾವು ಮುಸ್ಲ್ಮಾನರಿಗೆ ಹಂಗ್ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತೀರ ಹತ್ತು ವರ್ಷದಿಂದ ಏನು ಮಾಡ್ತೀರಿ ನೀವು ಏನು ಚುನಾವಣೆ ಬಂದಾಗ ಮಾತ್ರ ಇವತ್ತು ಹಿಂದೂಗಳಲ್ಲಿ ಈ ರೀತಿಯಾದಂಥ ತಪ್ಪು ಕಲ್ಪನೆ ಹೋಗ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀರಾ ಇವತ್ತು ಹಿಂದೂಗಳು ಮುಸ್ಲಮಾನರು ಇತರ ಎಲ್ಲರೂ ಇವತ್ತು ಅನ್ಯೋನ್ಯವಾಗಿ ಜೀವನ ಮಾಡ್ತಾ ಇದ್ದಾರೆ ವ್ಯಾಪಾರ ವಹಿವಾಟು ಮಾಡ್ತಾ ಇದ್ದಾರೆ ಅದನ್ನು ಬಿಟ್ಬಿಟ್ಟು ಕೇವಲ ಓಟ್ಗೋಸ್ಕರ ಅಧಿಕಾರ ಪ್ರಾಪ್ತಿಗೋಸ್ಕರ ಇವತ್ತು ಮಾಡ್ತಾ ಇರೋದು ನಿಮಗೆ ಸ್ಪಷ್ಟವಾದಂಥ ಬಹುಮತ ಇತ್ತು ಎರಡು ಅವಧಿಯಲ್ಲಿ ಏನು ಮಾಡಿದ್ರಿ ಮತ್ತೆ ಒಂದೊಂದು ಚುನಾವಣೆ ಸಂದರ್ಭಕ್ಕೆ ಒಂದೊಂದು ವಿಷಯವನ್ನು ತಂದು ಚುನಾವಣೆಯಲ್ಲಿ ಗೆಲ್ತಕ್ಕಂಥ ತಂತ್ರಗಾರಿಕೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಸಮಾಜದಲ್ಲಿ ಇವತ್ತು ಯಾರು ಹೇಳಿಕೆಗಳು ಕೊಡ್ತಾರೆ ಅವ್ರ ಮಕ್ಕಳೇನಾದರೂ ಬೀದಿಗೆ ಬಂದು ನಿಲ್ತಾ ಇದ್ದಾರೆ ಮುಂದೆ ನಾಳೆ ಏನಾದರೂ ಸಮಾಜದಲ್ಲಿ ಹೆಚ್ಚು ಕಮ್ಮಿ ಆದರೆ ಯಾರಿಗೆ ನಾಳೆ ಅನಾಹುತ ಆಗ್ತಕ್ಕಂಥದ್ದು ಯಾರು ನಷ್ಟ ಹೋಗ್ತಕ್ಕಂಥದ್ದು ಅದರಿಂದ ಇವತ್ತು ಕೇವಲ ರಾಜಕೀಯ ಒಂದು ಬೆಳೆ ಬೇಯಿಸ್ಕೊಳ್ತಕ್ಕಂಥ ಕಾರಣದಿಂದ ಬಿಜೆಪಿಯವ್ರು ಈ ರೀತಿಯಾಗಿ ಅವರು ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದಾರೆ ನನಗೆ ತಿಳಿದಾಗೆ ಜನ ಇವತ್ತು ಬುದ್ಧಿವಂತರಿದ್ದಾರೆ ತಿಳುವಳಿಕೆ ಇದೆ ಯಾವುದೇ ಆಸ್ತಿನ ನಮ್ಮ ಸರ್ಕಾರ ಬಂದ ಮೇಲೆ ಒಕ್ಕು ಆಸ್ತಿ ಅಂತ ಮಾಡಿಲ್ಲ ಹಿಂದೆ ನಿಮ್ಮ ಸರ್ಕಾರ ನಾಲ್ಕು ವರ್ಷ ಆಯ್ತು ಏನು ಮಾಡ್ತೀರ ಅವತ್ತು ಯಾಕೆ ಸನ್ಮಾನ್ಯ ಅಶೋಕ್ ಅವರು ಕಂದಾಯ ಸಚಿವರು ಇದ್ರೆ ಯಾಕೆ ಮಾಹಿತಿ ತಗೊಂಡಿಲ್ಲ ಯಾಕೆ ಆ ಸಂದರ್ಭದಲ್ಲಿ ಸರಿ ಮಾಡುವಂತ ಕೆಲಸ ಮಾಡಲಿಲ್ಲ ಕಂದವಾರದ ವಿಚಾರ ಹೇಳ್ತಾರೆ ಯಾರು ಯಾವ ಯಾವ ಸಂದರ್ಭದಲ್ಲಿ ಆಗಿದ್ದ ಅದು ದಾಖಲೆಗಳಲ್ಲಿ ಇವತ್ತು ನಾವು ಅದು ಸರಿಪಡಿಸಿದ್ದೀವಿ ಬೆಳ್ಳುಟ್ಟಿದು ವಿಚಾರಕ್ಕೆ ಮಾತಾಡ್ತಾರೆ ಸುಮಾರು ಎಪ್ಪತ್ತ ಎಪ್ಪತ್ತನೇ ಇಸ್ವಿಯಿಂದ ಇರ್ತಕ್ಕಂಥದ್ದು ಅಲ್ಲಿರ್ತಕ್ಕಂಥ ಮುಸ್ಲಮಾನರು ದರ್ಗಾವೆ ಅವರು ಇರ್ಬೋದು ಅಲ್ಲಿರ್ತಕ್ಕಂಥ ದೇವಸ್ಥಾನದ ಆಂಜನೇಯ ಸ್ವಾಮಿ ಬೆಳ್ಳುಟ್ಟಿ ಆಂಜನೇಯ ಸ್ವಾಮಿ ದೇವಸ್ಥಾನದವ್ರು ಇರ್ಬೋದು ಇಪ್ಪತ್ತ ಎರಡು ಕುಂಟೆ ದರ್ಗಾಗೆ ಒಂದು ಎಕರೆ ಎಂಟು ಏಳು ಎಂಟು ಕುಂಟೆ ಆ ದೇವಸ್ಥಾನಕ್ಕೆ ಅಂತೇಳಿ ನಾನು ಮಂತ್ರಿ ಆದಮೇಲೆ ಆ ಕಡತವನ್ನೆಲ್ಲ ರೆಡಿ ಮಾಡಿಸಿ ಎಲ್ಲರದು ಹೇಳಿಕೆಗಳನ್ನು ಪಡ್ಕೊಂಡು ಇವತ್ತು ಸರ್ಕಾರಕ್ಕೆ ಕೊಟ್ಟಿದ್ದೀವಿ ಅದನ್ನು ಬದಲಾವಣೆ ಮಾಡಿಸಿ ಅದನ್ನು ಈ ರೀತಿ ಏನು ಜನರ ಹೇಳಿಕೆಗಳಿದ್ದಾವೆ ಅದರಂತೆ ಆ ಸಮಸ್ಯೆ ಬಗೆಹರಿಸೋದಕ್ಕೆ ಅಲ್ಲಿ ಅವರು ಅನ್ವಯವಾಗಿದ್ದಾರೆ ನೀವು ಯಾವುದೋ ಊರಿಂದ ಎಲ್ಲಿಂದ ಬಂದು ಅಲ್ಲಿ ಯಾಕೆ ಸಮಸ್ಯೆ ಸೃಷ್ಟಿ ಮಾಡ್ತಾ ಇದ್ದೀರಾ ಜಂಟಿ ಹೇಳಿಕೆ ಹೇಳ್ಕೊಟ್ಟಿರೋಂಥ ದಾಖಲೆ ಇದೆ ಜಂಟಿಯಾಗಿ ಎಲ್ಲರೂ ಒಪ್ಕೊಂಡಿದ್ದಾರೆ ಇವತ್ತಲ್ಲಿ ಹಿಂದೆ ಹಿಂದೆ ಅದು ಸ್ಮಶಾನ ಇತ್ತು ಕಾಲು ಕಾಲಕ್ಕೆ ಬೇರೆ ಬೇರೆ ರೀತಿ ಬದಲಾವಣೆ ಆಯಿತು ಇವತ್ತು ಅಲ್ಲಿ ಅವರು ಒಪ್ಕೊಂಡಿದ್ದಾರೆ ಸ್ಥಳೀಯವಾಗಿ ಯಾಕೆ ನೀವು ಅಲ್ಲಿ ಹೋಗಿ ಸಮಸ್ಯೆ ಹುಟ್ಟಾಗ್ತಾ ಇದ್ದೀರಾ ನಾವೀಗಾಗಲೇ ಕ್ರಮ ತಗೊಂಡಿದ್ದೀವಿ ನಮ್ಮ ಹುಡುಗ ಅಲ್ಲಿ ಸಂತೋಷ ಅಂತಿದ್ದ ಬೆಳ್ಳುಟ್ಟಿ ಹುಡುಗ ನನ್ನ ತನ್ನ ಗಮನಕ್ಕೆ ತಂದಾಗಿಂದ ನಾವು ಅದನ್ನು ಪ್ರಯತ್ನ ಮಾಡ್ತಾ ಆ ಹುಡುಗ ತೀರ್ಕೊಂಡ ಲೋಕಸಭಾ ಚುನಾವಣೆಗೆ ಮುಂಚೆ ಇವತ್ತು ಗುಜರಾಯಿ ಇಲಾಖೆ ಮುಂದೆ ಇವತ್ತು ಪ್ರಸ್ತಾವನೆ ಹೋಗಿದೆ ಸರ್ಕಾರದಲ್ಲಿ ಹೋಗಿ ಅದನ್ನು ಡಿನೋಟಿಫಿಕೇಶನ್ ಮಾಡಬೇಕಾಗತ್ತೆ ಅಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ ಎಲ್ಲರೂ ಸಮಾಧಾನವಾಗಿ ಒಪ್ಕೊಂಡು ಆಗಿದೆ ಅದನ್ನು ಮತ್ತೆ ನೀವು ಸೃಷ್ಟಿ ಮಾಡೋಕ್ಕೆ ಬರ್ತಾ ಇದ್ದೀರ ಅವತ್ತು ಅವ್ರು ಹೋದ್ರಲ್ಲ ಊರಿಗೆ ಒಗದು ಕಳಿಸಿದ್ರು ಅವರು ಆ ಊರ್ನವ್ರು ಜನ ಯಾಕೆ ಅದನ್ನ ಯಾಕೆ ಹೇಳೋದಿಲ್ಲ ಇವೆಲ್ಲ ಸೃಷ್ಟಿ ಮಾಡ್ತಕ್ಕಂಥದ್ದು ಸಮಾಜದಲ್ಲಿ ಹಿಂದೂಗಳು ಮುಸಲ್ಮಾನರು ಬೌದ್ಧರು ಜೈನರು ಈ ಥರ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಇವರು ಹುಟ್ಟಾಕ್ತಕ್ಕಂಥದ್ದು ಈ ರೀತಿ ಹುಟ್ಟಾಕಿ ರಾಜಕೀಯ ಬೇಳೆ ಬೇಯಿಸ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ